ಎಲ್ಲರಿಗೂ ನಮಸ್ಕಾರ. Welcome to Green Thumb with Spicy Hands. ಇವತ್ತು ಬಲೂನ್ ವೈನ್ ಅಥವಾ ಅಗ್ನಿ ಬಳ್ಳಿ, ಹಾಗಲ ಕಂಬೆ ಅನ್ನೋ ಪ್ಲ್ಯಾಂಟ್ ಅಥವಾ ಬಳ್ಳಿ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇದರಲ್ಲಿ ತುಂಬಾ ಮೆಡಿಸಿನ್ ವ್ಯಾಲ್ಯೂ ಇದೆ. ಇದು ಕೀಲು ನೋವು, ಜ್ವರ, ಶೀತ ಮತ್ತು ಸ್ಕಿನ್ ಡಿಸೀಸಸ್ಗೆ ಇದನ್ನು ಬಳಸ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇದರಿಂದ ಹೇಗೆ ದೋಸೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವು ಈ ಇದನ್ನು ನೋಡಿದರೆ, ಎಲೆ ನೋಡಿದರೆ ಸ್ವಲ್ಪ ಬೇವಿಂದ ಎಲೆ ಥರ ಬರುತ್ತೆ ಸೇಮ್, ಆದರೆ ಅದೇ ಥರ ಕಹಿನೂ ಇರುತ್ತೆ. ಆದರೆ ನಾವು ಊಟದ ಜೊತೆಗೆ ಬಳಸ್ಕೋಬೇಕಾದ್ರೆ, ಅಂದರೆ ಚಟ್ನಿ ಆಗೋ ಅಥವಾ ದೋಸೆ ಈ ಥರ ಎಲ್ಲ ಮಾಡಬೇಕಾದ್ರೆ ಅಂಥ ಏನು ಕಹಿ ಇರೋದಿಲ್ಲ. ಇದು ನಾನು ನನ್ನ ಗಾರ್ಡನಲ್ಲೇ ಈಸಿಯಾಗಿ ಬಳಿ ಬೆಳಿಬೋದು. ಆ ಸೀಡ್ಸ್ ನೀವೆಲ್ಲ ಹಾಕಿದ್ರೂ ಹಾಗೆ ಈಸಿಯಾಗಿ ಬರುತ್ತೆ, ಕಳೆ ಥರ ಬರುತ್ತೆ. ನನ್ನ ಗಾರ್ಡನಲ್ಲೇ ನಾನು ಇದು ಬೆಳೆದಿದ್ದು. ಸೊ ನನಗೆ ಬೇಕಾದಾಗ ನಾನು ಇದನ್ನು ತಗೊಂಡು ಬಂದು ದೋಸೆ ಅದೆಲ್ಲ ಮಾಡ್ಕೊಳ್ತೀನಿ, ಆಮೇಲೆ ಚಟ್ನಿ ಥರ ಮಾಡ್ಕೊಳ್ತೀನಿ. ಇದು ಜಾಯಿಂಟ್ ಪೇನ್ಗೆಲ್ಲ ತುಂಬ ಒಳ್ಳೆಯದು. ಮತ್ತು ಅದು ಈ ಶೀತ ಟೈಮಲ್ಲಿ ತುಂಬ ಶೀತ ಜ್ವರಕ್ಕೆ ಹೆಲ್ಪ್ ಆಗತ್ತೆ ಅಂತ ನಾನು ಇದನ್ನು ಆಲ್ಮೋಸ್ಟ್ ನನ್ನ ಗಾರ್ಡನಲ್ಲಿ ಇರುತ್ತೆ. ಇದನ್ನು ತೊಗೊಂಬಂದು ಇದನ್ನು ಕ್ಲೀನ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಕ್ಲೀನ್ ಅಂದರೆ ಬರೀ ಎಲೆ ಎಲೆ ತಗೊಂಡು ಪೇಸ್ಟ್ ಮಾಡ್ಕೊಂಡು ಅದನ್ನು ದೋಸೆ ಹಿಟ್ಟಿಗೆ, ನೀವು ಆಲ್ರೆಡಿ ರುಬ್ಬಿಟ್ಟಿರ್ತೀರಲ್ಲ ದೋಸೆ ಹಿಟ್ಟಿಗೆ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಕಹಿ ಇರುತ್ತೆ ಅಂತ ಹೇಳಿದ್ದೀನಿ, ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡಿದರೆ ಮಕ್ಕಳು ತಿಂತಾರಾ? ಹೌದು, ಖಂಡಿತ ತಿಂತಾರೆ. ನಮ್ಮ ಮನೇಲಿ ನಮ್ಮ ಮಕ್ಕಳು ಎಲ್ಲ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ಗೊತ್ತೂ ಆಗಲ್ಲ ಈ ಥರ ಹಿಂಗೆ ಕಹಿ ಇದೆ ಅಥವಾ ಅಂದರೆ ಲೈಕ್ ಇದು ಹಾಕಿದ್ದೀವಿ, ಸೊಪ್ಪು ಹಾಕಿದ್ದೀವಿ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಚೆನ್ನಾಗಿ ಕಲಿಸ್ಕೊಂಡು ಮಾಮೂಲಿ ದೋಸೆ ಹೇಗೆ ಉಯ್ತೀವಿ ಹಾಗೆ ಹಂಚಿನ ಮೇಲೆ ದೋಸೆ ಹಾಕಿ. ಇದು ತುಂಬ ಒಳ್ಳೆಯದಾಗಿರೋದ್ರಿಂದ at least monthly once use ಮಾಡಿದ್ರೂ ತುಂಬ ಒಳ್ಳೆಯದು. ಇದ್ರದ್ದು ಸೀಡ್ಸ್ ಈಸಿಯಾಗಿ ಸಿಗತ್ತೆ, ಸೀಡ್ಸ್ ಅಥವಾ ಪ್ಲ್ಯಾಂಟ್ಸು ಈಸಿಯಾಗೂ ತುಂಬ ಈಸಿಯಾಗೂ ಗ್ರೋ ಮಾಡ್ಬೋದು ನೀವು. ಒಂದು ಪಾಟ್ ಇದ್ದರೆ ಸಾಕು, ಆ ಪಾಟಲ್ಲಿ ಬೇರೆ ಗಿಡ ಇದ್ರೂ ಆ ಗಿಡ ಜೊತೆಗೆ ಬಳ್ಳಿ ಹಬ್ಕೊಂಡ್ಬಿಡತ್ತೆ. ಇದನ್ನು ನೀವು ಪಲ್ಯ ಜೊತೆ, ಇದು ಚಟ್ನಿ, ಚಟ್ನಿ ಪುಡಿ ಇದ್ರ ಜೊತೆ ತಗೊಂಡು ತಿನ್ಬೋದು, ಟೇಸ್ಟಿಯಾಗಿರುತ್ತೆ. ಸೊ ಇದನ್ನ ಒಂದ್ಸಲ ಮಾಡಿ ನೋಡಿ, ನಿಮಗೆ ಇಷ್ಟ ಆಯಿತಾ ಹೇಳಿ. ಇದೇ ಥರ ಬೇರೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ಬಂದು ಅದ್ರದ್ದು ಹೇಗೆ ಚಟ್ನಿ ಮಾಡೋದು ಮತ್ತು ಅದರ ಉಪಯೋಗ ಏನು ಇದ್ರದ್ದು ಬಳ್ಳಿದು, ಅದು ಡೀಟೇಲ್ಡ್ ವೀಡಿಯೋದಲ್ಲಿ ಹಾಕ್ತೀನಿ. Thank you for watching.